Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಕೋಪವನ್ನು ಪ್ರೇಮದಿಂದ ಗೆಲ್ಲು, ಕಾಮವನ್ನು ನಿರ್ಮೋಹದಿಂದ ಗೆಲ್ಲು. ಪ್ರೇಮ ಎಲ್ಲಿರುತ್ತದೆಯೋ ಅಲ್ಲಿ ವೈರತ್ವವಿರುವುದಿಲ್ಲ. ವೈರತ್ವವಿಲ್ಲದಿದ್ದಲ್ಲಿ ಕೋಪವಿರುವುದಿಲ್ಲ. ಆದ್ದರಿಂದ ನಿನ್ನ ಹೃದಯದಲ್ಲಿ ಪ್ರೇಮವನ್ನು ಪ್ರತಿಷ್ಠಾಪಿಸು. ಪ್ರೇಮವೆಲ್ಲಿರುತ್ತದೆಯೋ ಅಲ್ಲಿ ಸ್ವಾರ್ಥವಿರುವುದಿಲ್ಲ. ಪ್ರೇಮದಿಂದ ಪರಿಹರಿಸಬಲ್ಲದಿರುವುದು ಯಾವುದೂ ಇಲ್ಲ. ನಿನ್ನ ಭಾವನೆಯಲ್ಲಿ ಪ್ರೇಮ ಸೇರಿದಾಗ ಅದು ಸತ್ಯವಾಗುತ್ತದೆ. ನೀನು ಪ್ರೇಮವನ್ನು ಅಭ್ಯಾಸ ಮಾಡಿದಾಗ ಅದು ಧರ್ಮವಾಗುತ್ತದೆ ಮತ್ತು ನಿನ್ನ ಭಾವನೆಯಲ್ಲಿ ಅಡಕವಾದಾಗ ಅದು ಅಹಿಂಸೆಯಾಗುತ್ತದೆ. ಆದ್ದರಿಂದ ಪ್ರೇಮಿಸುವುದು ಮುಖ್ಯ. ನಿನ್ನಲ್ಲಿರುವ ಪ್ರೇಮವನ್ನು ವೃದ್ಧಿಸಿಕೊ. ಪ್ರೇಮವೇ ದೇವರು. ದೇವರಲ್ಲಿ ವಾಸಿಸು. ನೀನು ನಿನ್ನ ಅಂತಃಕರಣವನ್ನು ಶುದ್ಧಿ ಮಾಡದೆ ವಿಶ್ವ ಪ್ರೇಮವನ್ನು ವೃದ್ಧಿಯಾಗಿಸದೇ ಇದ್ದರೆ ನಿನಗೆ ನಿಜವಾದ ಸಂತೋಷಗಳಿರುವುದಿಲ್ಲ. ಚಾಲನೆ ಇಲ್ಲದ ಜ್ಞಾನ ಮತ್ತು ಜ್ಞಾನರಹಿತ ಚಾಲನೆ ಮೂರ್ಖತನ. ನಿನ್ನ ಸ್ವಪ್ರಯತ್ನದಿಂದ ಮೇಲಕ್ಕೆ ಬಾ. ಜೈ ಸಾಯಿರಾಮ್.